ದರ್ಶನ್ ಭೇಟಿಗೆ ಜೈಲು ಬಳಿ ಬಂದ ಟಿ ನರಸೀಪುರ ಮಹಿಳೆ. ದರ್ಶನ್ ಫಾರ್ಮ್ ಹೌಸ್ನಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದ ತುಳಸಿ. ಎರಡನೇ ಶನಿವಾರ ಆಗಿರೋದ್ರಿಂದ ಭೇಟಿಗೆ ಅವಕಾಶವಿಲ್ಲ. ಜೈಲಿನ ಚೆಕ್ಪೋಸ್ಟ್ ಬಳಿ ಬಂದು ವಾಪಸ್ ಹೋದ ತುಳಸಿ. ದರ್ಶನ್ ಕೈಯಿಂದಲೇ ಟ್ಯಾಟೂ ಸೈನ್ ಹಾಕಿಸಿಕೊಂಡಿರುವ ತುಳಸಿ. ಬೇಡಿಕೆ ಅವಕಾಶ ಇಲ್ಲ ಎಂದು ಪೊಲೀಸರು ತಿಳಿಸಿದ ಹಿನ್ನೆಲೆ ಜೈಲಿನ ಚೆಕ್ಪೋಸ್ಟ್ಗಳಿಂದ ವಾಪಸ್ ತೆರಳಿದ ತುಳಸಿ. ದರ್ಶನ್ ಅಂತಹ ವ್ಯಕ್ತಿ ಅಲ್ಲವೇ ಅಲ್ಲ, ದೇವರು ಒಂದೇ ಅವರು ಒಂದೇ ಅಂತ ಹೇಳಿದ್ದಾರೆ ತುಳಸಿ. ಅವರು ಆದಷ್ಟು ಬೇಗ ಜೈಲಿನಿಂದ ಹೊರಬರಬೇಕು. ಚಾಮುಂಡೇಶ್ವರಿ ತಾಯಿ ಅವರಿಗೆ ಒಳ್ಳೆಯದನ್ನ ಮಾಡ್ತಾಳೆ. ನಾನು ಅವರನ್ನು ಎಂದೂ ಕೂಡ ದರ್ಶನ್ ಅಣ್ಣ ಅಂತ ಕರೆದಿಲ್ಲ. ಅವರು ನಮ್ಮ ಬಾಸ್ ಮತ್ತು ಯಜಮಾನರು ಎಂದು ಕರಿತಾ ಇದ್ದೇವೆ. ಇಂತಹ ಒಳ್ಳೆಯ ವ್ಯಕ್ತಿ ಹೀಗಾಗಿದ್ದಾರೆ ಅಂದ್ರೆ ನೋವಾಗುತ್ತೆ. ಕಣ್ಣೀರು ಹಾಕುತ್ತಲೇ ಮಾಧ್ಯಮಗಳ ಎದುರು ಮಾತನಾಡಿದ ತುಳಸಿ.
ಒಂಚೂರು ಈ ಕಡೆ ಬೇಡ.
ನಿಮ್ಮ ದುಡ್ಡು ನೀವು
ದಯವಿಟ್ಟುವೆ ಯಾರು ಏನೇ ಅನ್ಕಂದ್ರೂ ಪರವಾಗಿಲ್ಲ, ನಮ್ಮ ಬಾಸು ತುಂಬ ಒಳ್ಳೆಯವರು, ಅವ್ರು ಆದಷ್ಟು ಬೇಗ ಆಚೆ ಬರಬೇಕು. ಅವ್ನು ಯಾರೋ ಹೇಳ್ದ ಫೋಟೋ ತೆಗೆಸ್ಕೊಂಡ್ರೆ 3000 ಕೊಡ್ತಾನೆ, ಟಾಟೋ ಹಾಕ್ಸ್ಕೊಂಡ್ರೆ 4000 ಕೊಡ್ತಾರೆ ಅಂತ. ಆ ಥರ ಏನೂ ಇಲ್ಲ. ನಮ್ಮ ಅಭಿಮಾನಕ್ಕೆ ನಾವು ನೋಡಿ ಇಲ್ಲೂ ಹಾಕ್ಸ್ಕೊಂಡಿದ್ವಿ, ಅವ್ರು ಸೈನ್ ಹಾಕಿ ಕೊಟ್ಟಿರೋದು ಇದು, ಅವ್ರು ಸೈನ್ ಹಾಕಿರೋದು ಇದು, ನಾವೇ ಹಾಕೊಂಡಿರೋದು. ಅವ್ರ ಮೇಲಿರೋ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ದಯವಿಟ್ಟು ಕೋರ್ಟು ಅನ್ನೋದಿದೆ, ಜಡ್ಜ್ಮೆಂಟು ಅನ್ನೋದು ಇದೆ ಅಲ್ವಾ? ನಾವು 1000 ಹೇಳ್ಬೋದು, ನಾವಂದ್ರೂ ನೀವು ನಂಬ್ತೀರ, ನೀವಂದ್ರೂ ನಾವು ನಂಬ್ತೀವಿ. ನಾನು ತುಂಬ ಹತ್ರದಿಂದ, ತುಂಬಾ ಹತ್ರದಿಂದ ನೋಡಿದ್ದೀನಿ.
ಎಲ್ಲಿ ನೀವು ಕೆಲಸ ಮಾಡ್ತಿದ್ರಿ ಈಗ ಮೊದಲು ಅವರು ಫಾರ್ಮ್?
ಫಸ್ಟು ಫಾರ್ಮಸ್ ಹತ್ರ, ಕೆಂಪೇನುಂಡಿ ಹತ್ರ ಫಾರ್ಮಸ್ ಇದೆಯಲ್ಲ, ಅಲ್ಲಿ ಮಾಡ್ತಾ ಇದ್ದೆ, ಒಂದು ವರ್ಷ ಮಾಡ್ತಾ ಇದ್ದೆ. ನನಗೆ ಒಂದು ಸ್ವಲ್ಪ ಗರ್ಭಕೋಶ ಪ್ರಾಬ್ಲಮ್ ಇಂದ ನಾನು ಕೆಲಸ ಬಿಟ್ಬಿಟ್ಟು ಈಗ ಮೈಸೂರು ಯೂನಿವರ್ಸಿಟಿಲೇ ವರ್ಕ್ ಮಾಡ್ತಾ ಇದ್ದೀನಿ, ಹೌಸ್ ಕೀಪಿಂಗ್. ಒಂದು ವರ್ಷ ಸರ್ ಅಷ್ಟೇ ಜಾಸ್ತಿ.
ಏನ್ ಫಾರ್ಮ್ ಹೌಸ್ ಅಲ್ಲಿ ಚೆನ್ನಾಗಿ ನೋಡ್ಕೊಂತಿದ್ರೆ ಎಲ್ಲರನ್ನು ನೀವು?
ನಾನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಒಂದು ಏನು ಅವ್ರ ಮನೆ ಮಗಳ ಥರ ನೋಡ್ಕೊಂಡವ್ರೆ ನನ್ನ. ಈಗಲೂ ನಾನು ಅವ್ರನ್ನ ಅಣ್ಣ ಅಂತ ಕರೆಯಲ್ಲ, ಭಾವ ಅಂತಲೇ ಕರೆಯೋದು, ಯಜಮಾನ್ರಿ ಅಂತಲೇ ಕರೆಯೋದು ನಾನು. ಅವರೆಲ್ಲ ಬೇರೆಯವರು ರಾಖಿ ಕಟ್ಟಕ್ಕೆ ಹೋಯ್ತಾರೆ, ನಾನು ಅವ್ರಿಗೆ ಫ್ರೆಂಡ್ ಥರ ಕಟ್ಟಿ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ, ಅವ್ರ ಹತ್ರ ತೆಗೆಸ್ಕೊಂಡಿರೋ ಫೋಟೋಸ್ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.